ಚತುರ್ಥಿ ಎಂದು ಚಾಲುಕ್ಯರ ಕಾಲದ ವಾತಾಪಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿದ ಸಮೃದ್ಧಿ ಭಾರತದ ಸಂಚಾಲಕರಾದ ಶಿವರಾಯಪ್ಪ ಜೋಗಿನ್ ಯುವ ಮುಖಂಡ ಆನಂದ್ ದೇವಾಡಿಕ ಹೌದು ಗಣೇಶ ಚತುರ್ಥಿ ಎಂದು ದಕ್ಷಿಣ ಪಥೇಶ್ವರ ಬಿರುದ ರೀತಿ ಗಣೇಶ ಚತುರ್ಥಿ ಎಂದು ದಕ್ಷಿಣ ಪಥೇಶ್ವರ ಬಿರುದಾಂಕಿತ ಇಮ್ಮಡಿ ಪುಲಿಕೇಶಿಯ ನಾಡು ಬಾದಾಮಿ ಚಾಲುಕ್ಯರ ಅರಸರ ಕಾಲದ ಗತವೈಭವದಲ್ಲಿ ನಿರ್ಮಾಣವಾದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಂತಹ ಸುಕ್ಷೇತ್ರ ಮಹಾಕೂಟದಲ್ಲಿ ಚಾಲುಕ್ಯರ ಕಾಲದ ವಾತಾಪಿ ಗಣಪತಿ ಪುರಾತನ ಕಾಲದ ಗಣಪತಿಗೆ ಸಮೃದ್ಧಿ ಭಾರತ ಯೋಜನೆಯ ದಕ್ಷಿಣ ಭಾರತದ ಸಂಚಾಲಕರಾದ ಶಿವರಾಯಪ್ಪ ಡಿ ಜೋಗಿನ್ ಹಾಗೂ ನಮ್ಮ ಬಾದಾಮಿ ನಮ್ಮ ಹೆಮ್ಮೆ ಬಾದಾಮಿ ಘಟಕದ ಅಧ್ಯಕ್ಷರು ತೆರಿಗೆ ಸಲಹೆದಾರರಾದ ಆನಂದ್ ದೇವಾಡಿಗ ಚಿಂತಕರು ವಸಂತ್ ಬಡಗೇರ್ ಪತ್ರಕರ್ತರಾದಂತಹ ರಾಜೇಶ್ ಎಸ್ ದೇಸಾಯಿ ಸೇರಿದಂತೆ ಬಹಳ ಪುರಾತನ ಕಾಲದ ವಾತಾಪಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು ದೇವಸ್ಥಾನದ ಭಕ್ತರು ಸಹ ಪೂಜೆಯಲ್ಲಿ ಪಾಲ್ಗೊಂಡು ಪುನೀತರಾದರು मुनातीतमानं चिदानन्दरूपं चिराभासकं सर्वगं ज्ञानगम्यं मुनिध्येयमाकाशरूपं परेशं परब्रह्मरूपं गणेशं परब्रह्मरूपं गणेशं भजेम परब्रह्मरूपं गणेशं नमः चालो तो चालो करे कालो जनसरदन चालो करे शिष्टायाम अश्चां दुर्भर वैष्णो ममा उपदु दुर्तस्वस्त दुर्तक शहद द्वारा पार्जित रानीश परोसां जित्त्यमत्मा कम सहपुत्र तुम्हारा कर नहीं देंगे तो ये बात ये बात बुना बुना विशेष ना विशेष शना शिष्टायाम अश्चां शुभ पुण्य तीथो

तथा शक्ति तथा शक्ति श्री श्री महा गणपति नाम नाम पूजां पूजाम महेशमचेना माहेश्वर अह अह तारेसे तारेसे ओम श्री महा गणपति ओ श्री महा गणपति ए नमः ओ सुभकाय नमः